ಭಾರತದ ದಕ್ಷಿಣ ಭಾಗದಲ್ಲಿ ಸೂರ್ಯೋದಯದ ಶೋಭೆಗೆ ತಕ್ಕಂತೆ ಹೊಳೆಯುತ್ತಿದ್ದ ಒಂದು ಮಹಾ ಸಾಮ್ರಾಜ್ಯ. ಸಾಹಸ, ಸಂಸ್ಕೃತಿ, ಕಲೆ ಮತ್ತು ಶೌರ್ಯವನ್ನು ಚಿನ್ನದ ಪುಟಗಳನ್ನು ಬರೆಯುತ್ತಿದ್ದ ಒಂದು ವೈಭವಯುತ ಯುಗ. ಅದರ ಹೃದಯದಲ್ಲಿ ಅರಳಿದ ಒಬ್ಬ ಮಹಾನ್ ರಾಜ. ಎಂಬತ್ತು ಜನ್ಮಗಳು ಬಂದರೂ ಸಿಗದ ನಾಯಕತ್ವ, ಧೈರ್ಯ ಮತ್ತು ಬುದ್ಧಿವಂತಿಕೆ ಅವನದು. ನಾವು ಹೆಮ್ಮೆ ಪಡುವ ಕರ್ನಾಟಕದ ಚಕ್ರವರ್ತಿ ಇಮ್ಮಡಿ ಪುಲಿಕೇಶಿ. ಕರ್ನಾಟಕದ ಪಶ್ಚಿಮ ಘಟ್ಟಗಳನ್ನು ಹೊತ್ತು ಹಾದು ಹೋಗುವ ಗಾಳಿಯಲ್ಲಿ ಇಂದಿಗೂ ಒಂದು ಹೆಸರು ಪ್ರತಿಧ್ವನಿಸುತ್ತದೆ, ಅದು ಪುಲಿಕೇಶಿ. ಬಾದಾಮಿ ಕೋಟೆಯ ಕೆಂಪು ಪರ್ವತಗಳು ಯುಗಗಳಾದರೂ ಅವರ ಹೆಜ್ಜೆಯ ಶಬ್ದವನ್ನು ಮರೆತಿಲ್ಲ. ಇವತ್ತಿನ ಕಥೆ ಅವನದು, ಗರ್ವಪೂರಿತ, ಶಾಶ್ವತ, ವಿಪ್ಲವಾತ್ಮಕ ಕಥೆ. ಪುಲಿಕೇಶಿ ತಮ್ಮ ಬಾಲ್ಯದಲ್ಲೇ ವಿಭಿನ್ನ. ಬಾಲಕರ ಆಟದಲ್ಲಿ ಬೆತ್ತಗಳನ್ನು ಕತ್ತಿಯೆಂದು ಹಿಡಿದು ಯುದ್ಧವಾಡುತ್ತಿದ್ದ. ಆದರೆ ಅವನ ಆಟದಲ್ಲಿ ಒಂದು ವಿಶಿಷ್ಟ ಶಿಸ್ತು, ನಾಯಕತ್ವದ ಹೊಳಪು, ಒಂದು ಸಾಮ್ರಾಜ್ಯದ ಭವಿಷ್ಯ ಪ್ರತಿಫಲಿಸುತ್ತಿತ್ತು. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಅವನ ಗುರು ಅವನ ಶೌರ್ಯವನ್ನು ಆಗಲೇ ಮನಗಂಡಿದ್ದರು. ಈ ಬಾಲಕನ ಕಣ್ಣುಗಳಲ್ಲಿ ನಾನು ಇಡೀ ದಕ್ಷಿಣ ಭಾರತದ ಭವಿಷ್ಯ ಕಾಣುತ್ತೇನೆ ಎಂದು. ಬಾಲ್ಯದ ಲಕ್ಷಣಗಳು ಕೆಲವರಿಗೆ ಕೇವಲ ಆಟ, ಆದರೆ ಪುಲಿಕೇಶಿಗೆ ಅದು ಗಾದೆಗಳು ರೂಪುಗೊಳ್ಳುವ ಕಾಲ. ಅದು ಕ್ರಿಸ್ತಶಕ ಆರುನೂರ ಹತ್ತು. ಬಾದಾಮಿ ನಗರಿಯೆಲ್ಲ ಹೊಂಬಣ್ಣಗಳಿಂದ ಕಂಗೊಳಿಸುತ್ತಿತ್ತು. ಪುರೋಹಿತರು ವೇದಘೋಷ ಮಾಡುತ್ತಿದ್ದರೆ ಯೋಧರು ಚಿನ್ನದ ಕವಚ ಹೊತ್ತು ನಿಂತಿದ್ದರು. ಅವರ ಮಧ್ಯದಲ್ಲಿ ಯುವರಾಜ ಪುಲಿಕೇಶಿ ಸಿಂಹಾಸನಕ್ಕೇರಿದರು. ಭೂಮಿ ಆಕಾಶಗಳೇ ಈ ಅಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗಿದ್ದವು. ಇಡೀ ಬಾದಾಮಿ ನಗರಿಯೇ ಒಮ್ಮತದಿಂದ ಕೂಗಿತು, ಭೂವಲ್ಲಭನಿಗೆ ಜಯವಾಗಲಿ, ಭೂವಲ್ಲಭನಿಗೆ ಜಯವಾಗಲಿ. ಅವನು ಆ ದಿನ ಅವನು ಕೇವಲ ರಾಜನಾಗಲಿಲ್ಲ, ದಕ್ಷಿಣ ಭಾರತದ ಭವಿಷ್ಯವನ್ನು ರೂಪಿಸುವ ಒಂದು ಮಹಾಶಕ್ತಿಯೇ ಹುಟ್ಟಿತು. ಪುಲಿಕೇಶಿ ಆಡಳಿತಕ್ಕೆ ಬಂದ ಕ್ಷಣವಿಂದಲೇ ಸಾಮ್ರಾಜ್ಯದ ಎಲ್ಲೆಗಳು ವಿಸ್ತರಿಸುತ್ತಲೇ ಹೋದವು. ಉತ್ತರದಲ್ಲಿ ನರ್ಮದೆ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ದಕ್ಷಿಣದಲ್ಲಿ ತಮಿಳುನಾಡು, ಪೂರ್ವದಲ್ಲಿ ಆಂಧ್ರ, ಒಡಿಶಾ. ಕರ್ನಾಟಕದ ಹೆಸರನ್ನು ಭಾರತದ ನಕ್ಷೆಯಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ತಂದು ನಿಲ್ಲಿಸಿದವನು, ಅಜರಾಮರಗೊಳಿಸಿದವನು ಪುಲಿಕೇಶಿ. ಅವನ ರಾಜ್ಯದ ಹಿರಿಯರೊಬ್ಬರ ಮಾತು, ನಮ್ಮ ರಾಜ ಕೇವಲ ಗೆಲ್ಲುವುದಿಲ್ಲ, ಅವನು ಜನರನ್ನು ತನ್ನ ಕುಟುಂಬದಂತೆ ನೋಡಿಕೊಳ್ಳುತ್ತಾನೆ. ಉತ್ತರ ಭಾರತದ ಚಕ್ರವರ್ತಿ ಹರ್ಷವರ್ಧನ ಆ ಕಾಲದ ಅನೇಕ ರಾಜ್ಯಗಳನ್ನು ಗೆದ್ದು ಅದಾಗಲೇ ತನ್ನ ರಾಜ್ಯದಲ್ಲಿ ಸೇರಿಸಿಕೊಂಡಿದ್ದ. ಆದರೆ ದಕ್ಷಿಣದ ದಿಕ್ಕಿಗೆ ಅವನ ದೃಷ್ಟಿ ಹೋಗುತ್ತಿದ್ದಂತೆ ತಡೆಗೋಡೆಯಂತೆ ನಿಂತಿದ್ದೊಬ್ಬನೇ, ಅದು ಪುಲಿಕೇಶಿ. ಹರ್ಷನ ಸಂದೇಶ, ನರ್ಮದಾ ನದಿ ದಾಟಲು ನನಗೆ ಯಾರು ತಡೆಯೊಡ್ಡಬಲ್ಲರು? ಪುಲಿಕೇಶಿ ನಗುತ್ತಲೇ ಉತ್ತರಿಸಿದ, ದಕ್ಷಿಣದ ಮಣ್ಣಿನ ರಕ್ಷಕ ನಾನು, ಬಾ ನೋಡಿಕೊಂಡು. ನರ್ಮದಾ ನದಿಯ ತೀರದಲ್ಲಿ ಯುಗ ಯುಗಗಳಿಗೂ ಮರೆಯಾಗದ ಯುದ್ಧ. ಅಂದು ಮಣ್ಣಿನ ಪ್ರತಿ ಕಣದವೂ ಹೇಳುತ್ತಿತ್ತು, ಇಂದು ಇತಿಹಾಸ ಬರೆಯಲಿದೆ. ಯುದ್ಧದ ಮುಗಿಲು ಸಿಡಿದಂತೆ ಗುಂಗಿನ ಗಾಳಿಯಲ್ಲಿ ಪುಲಿಕೇಶಿಯ ಕುದುರೆ ವೇಗದಿಂದ ಓಡಿತು. ಅವನ ಬಿಲ್ಲಿನ ಅಸ್ತ್ರಗಳು ಮಿಂಚಿನಂತೆ ಸಿಡಿದವು. ದಕ್ಷಿಣದ ಈ ಸಿಂಹದ ಮುಂದೆ ನಿಲ್ಲಲಾರದೆ ಹೇಳ ಹೆಸರಿಲ್ಲದೆ ಪಲಾಯನಗೈದ ಉತ್ತರಾಪಥೇಶ್ವರ ಹರ್ಷವರ್ಧನ. ಆ ಕ್ಷಣ ಕರ್ನಾಟಕ ಜಯಿಸಿತು. ಭಾರತದ ಇತಿಹಾಸ ಬದಲಾಯಿತು. ಅಂದು ಪುಲಿಕೇಶಿಗೆ ದೊರಕಿತು ದಕ್ಷಿಣ ಪಥದ ಭೂವಲ್ಲಭ, ದಕ್ಷಿಣಾಪಥೇಶ್ವರ ಎಂಬ ಪ್ರಪಂಚವೇ ಅಚ್ಚರಿಪಟ್ಟ ಬಿರುದು. ಪುಲಿಕೇಶಿ ಕೇವಲ ಒಬ್ಬ ಯೋಧನಲ್ಲ, ಅವನು ಕಲೆಗಳಿಗೆ ದೀಪ ಹಚ್ಚಿದ ಮಹಾರಾಜ. ಅವರ ಕಾಲದಲ್ಲಿ ಬಾದಾಮಿ ಗುಹಾಮಂದಿರಗಳು, ಪಟ್ಟದಕಲ್ಲಿನ ಸಮೂಹ ಮಂದಿರಗಳು, ಐಹೊಳೆಯ ಕಲೆಗಳ ದೇವಾಲಯಗಳು, ಇವುಗಳನ್ನು ನೋಡಿ ಚೀನೀಯ ಸಂಚಾರಕ ಹುಯೆನ್ ತುಸಾಂಗ್ ಹೇಳಿದಿಷ್ಟು: ಪುಲಿಕೇಶಿ ಧೈರ್ಯವಂತ, ಜ್ಞಾನವಂತ, ದಾನಶೀಲ ರಾಜ. ಅವನ ಆಡಳಿತ ಜನತೆ ಆನಂದಿಸುವ, ಕಲಾವಿದರು ಅರಳುವ, ಸಾಹಿತ್ಯ ಅರಳುವ ಕವಿಯುಗ. ಪ್ರಪಂಚದಲ್ಲೆಲ್ಲ ಶಕ್ತಿ ಇದ್ದರೂ ಶತ್ರುಗಳು ಕಡಿಮೆಯಾಗುವುದಿಲ್ಲ. ಪಲ್ಲವರ ರಾಜ ನರಸಿಂಹವರ್ಮನ್ ಬಾದಾಮಿಯನ್ನು ಗೆಲ್ಲುವ ಗುರಿ ಹಾಕಿಕೊಂಡ. ಬಹುಯುದ್ಧಗಳ ನಂತರ ಕ್ರಿಸ್ತಶಕ ಆರುನೂರ ನಲವತ್ತೆರಡರಲ್ಲಿ ಬಾದಾಮಿ ಮೇಲೆ ದೊಡ್ಡ ದಾಳಿ. ಪುಲಿಕೇಶಿ ತಮ್ಮ ಕೊನೆಯ ಉಸಿರನವರೆಗೆ ಹೋರಾಡಿದನು. ಮಣ್ಣಿಗೋಸ್ಕರ, ಜನರಿಗೋಸ್ಕರ, ಧರ್ಮಕ್ಕೋಸ್ಕರ. ಇತಿಹಾಸ ಹೇಳುತ್ತದೆ, ಅವರು ಅಂದು ವೀರಗತಿಯನ್ನಪ್ಪಿದರು. ರಾಜರು ಬರುತ್ತಾರೆ, ಹೋಗುತ್ತಾರೆ, ಆದರೆ ಕೆಲವರು ಇತಿಹಾಸವನ್ನೇ ರೂಪಿಸುತ್ತಾರೆ. ಪುಲಿಕೇಶಿ ಅವನ ಹೆಸರು ಮಣ್ಣಿನ ಪ್ರತಿ ಕಣ ಕಣಗಳಿಗೂ ಗೊತ್ತು, ಪ್ರತಿ ಪರ್ವತಗಳಿಗೂ ಗೊತ್ತು, ಪ್ರತಿ ಜನಾಂಗಗಳಿಗೂ ಗೊತ್ತು. ಅವನ ಕೇವಲ ಒಂದೇ ಸಾಮ್ರಾಜ್ಯ ಕಟ್ಟಲಿಲ್ಲ, ಕರ್ನಾಟಕದ ಆತ್ಮವನ್ನೇ ಕಟ್ಟಿದರು. ಇವತ್ತು ಸಾವಿರ ವರ್ಷಗಳ ನಂತರವೂ ಪುಲಿಕೇಶಿಯ ಕಥೆ ಕೇಳುವಾಗ ಕನ್ನಡಿಗಳ ಹೃದಯದಲ್ಲಿ ಗರ್ವ ಎದ್ದೇಳುತ್ತದೆ. ಪ್ರತಿ ನರನಾಡಿಗಳು ರೋಮಾಂಚನಗೊಂಡು ಹೇಳುತ್ತವೆ, ಇದು ನಮ್ಮ ಪರಂಪರೆ, ಇದು ನಮ್ಮ ಹೆಮ್ಮೆ, ಇದು ಇಮ್ಮಡಿ ಪುಲಿಕೇಶಿ, ಕರ್ನಾಟಕದ ಕಾವಲುದೇವ. MG Kannada Vibesಗೆ ಸಬ್ಸ್ಕ್ರೈಬ್ ಮಾಡಿ. ಇತಿಹಾಸದ ನಮ್ಮ ಗರ್ವ ಕಥೆಗಳನ್ನು ಮುಂದುವರೆಸಿ ಕೇಳಿರಿ.